ಪ್ರೆಸೆಂಟ್ ಸಾಂಗ್ ಏನು ಇವಾಗ ನೆಗೆಟಿವಿಟಿ ಸ್ಪೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ ಈ ಕಮೆಂಟ್ಸ್ ಪಾಸ್ ಆಗೋದಾಗಿ ಮತ್ತೊಂದ್ರೆ ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಫಸ್ಟ್ ಆಫ್ ಆಲ್ ಯಾಕಂದ್ರೆ ನಾನಂತೂ ತಲೆ ಕೆಟ್ಟಿಸ್ಕೊಳಲ್ಲ ಸಕಲಾಗಿ ಎಂಜಾಯ್ ಮಾಡ್ತೀನಿ ಕಮೆಂಟ್ಸ್ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಲ್ಲಿ ನೋಡ್ಕೊಂಡು ತಗೊಳ್ತೀನಿ ಯಾಕಂದ್ರೆ ಅದು ಅಂತವ್ ನಾವು ಆಗಲ್ಲ ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲ್ ಇಂದ ಕಮೆಂಟ್ ಹಾಕಲ್ಲ ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗ್ಲೂ ಎಕ್ನ ಡೇಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕಿರಿ ಖುಷಿನೇ ನಮಗೂ ಯಾಕಂದ್ರೆ ನಾವು ನಿಮ್ಮ ನೋಡ್ಬೇಕು ನೀವ್ ನಮ್ಮನ್ನ ನೋಡ್ತಿ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ ಓಕೆನಪ್ಪ ಇವನ ಹಿಂಗಿದ ಸಹಾಯ ಅಂತ ಹೇಳ್ಬೋದು ನೀವು ಯಾರು ಇಲ್ದಿರ ಐಡೆಂಟಿಟಿ ಇಲ್ದಿರ ಏನು ಇರಲ್ಲ ಜೀರೋ ಫಾಲೋರ್ಸು ಸಿಕ್ಸ್ ಫಾಲೋರ್ಸು ಟೆನ್ ಫಾಲೋರ್ಸ್ ಎಷ್ಟೋ ಇರ್ತಾರೆ ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ ಒಬ್ರು ಮನೆ ಇರುತ್ತೆ ಒಬ್ರು ಫ್ಯಾಮಿಲಿ ಇರುತ್ತೆ ಅಪ್ಪ ಅಮ್ಮ ಇರ್ತಾರೆ ಅವರು ನೋಡ್ತಾ ಇರ್ತಾರೆ ಸಾವಿರ ಜನ ಅವ್ರಿಗೆ ಅಂತ ಪ್ರೀತಿಸೋ ಮನ್ಸ್ಕೊಂಡು ಒಂದ್ ಅಷ್ಟು ಜನ ಸಂಪಾದನೆ ಮಾಡಿರ್ತಾರೆ ನೀವು ಅಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ ಏ ಇವನು ತಿಂತಿನ ಅದನ್ನ ನಾನು ತಿನ್ನೋಣ ಅಂದ್ ಕೂಡ ಅಪಸಿರ ಕಮೆಂಟ್ ಮಾಡೋಕೆ ಬರ್ತಾನೆ ನಾನು ಅದನ್ನ ನನ್ನ ಒಂದು ಕಮೆಂಟ್ ಲಿಸ್ಟ್ ನಾನು ಹೇಳ್ತಿರೋದು ಅದನ್ನ ಈಶಾನ್ಯದಲ್ಲಿ ನೋಡಿದ್ದೀನಿ ಯಾಕೆ ಅಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದ್ ವಿಡಿಯೋ ಪೋಸ್ಟ್ ಮಾಡಿದಾಗ ಏನ್ ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ ಗಳು ಬಂದಿತ್ತು ಅದಕ್ಕೆ ನೆಗೆಟಿವ್ ಫುಲ್ಟ್ ಆಗಿತ್ತು ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು ದಯವಿಟ್ಟು ಇದೆಲ್ಲ ಯಾರು ಬೇಡ ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಲಿ ಹೋಗ್ತಾ ಇದೀವಿ ಒಳ್ಳೆ ರೀತಿಲಿ ಹೋಗೋಣ ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಈಶಾನಿಗೆ ಒಳ್ಳೇದಾಗ್ಲಿ ಅಂತ ಇವಾಗ ನಾವೇನಾದ್ರು ಮಾಡ್ತೀವಿ ಅಂತ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿ ಒಳ್ಳೆ ಕಮೆಂಟ್ಸ್ ಗಳನ್ನ ಪಾಸ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಹ್ಯಾಪಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ಲೈಕ್ ಮಾಡಿ ಎಲ್ಲರಿಗೂ ಶುಭವಾಗಲಿ